ನಮಸ್ಕಾರಗಳು. ನಾನು BJ Parvati V Sonare, ಬೀದರಿನಿಂದ. ಬೀದರಿನ ದೇಸಿ ನುಡಿಗಟ್ಟು. ಈ ಗಂಡ ಮತ್ ನೌಕ್ರಿ ಎರಡೂ ಅಣ್ತಮ್ದರ್ ಇದ್ದಪ್ಲೆ. ಏಯ್, ಮೂರಾನ್ ಮೂರು ದಿನ ಆಯಿತು ಮಳೆ ಬಿಡಲ್ಲ ಹೊಂಟದ. ರಪ ರಪ ಅಂತ ಬಂದು ಹೋದ್ರೆ ನಿವಾಂತ ಇರ್ತದೆ. ಹಿಂಗೆ ಜೀ ಅಂತ ಹಿಡ್ಕೊಂಡು ಕುಂತದ. ರಾತ್ರಿ ಬೆಳಗನ ಬಂದು ಮುಂಜಾನೆ ಥೋಡೆ ಬಿಸಿಲು ಬಿದ್ರೆ ಏಟ್ ಚಂದ ಇರ್ತದೆ. ಇದೇನು ಚೇಟ್ ಮಳೆ ಜೇ ಅಂತ ಹರಿ ಬಿದ್ದದ. ಈ ಮಳೆ ಹ್ಯಾಂಗೆ ಬಂದ್ರೆ ಭೀ ನನಗೇನು ಫರಕ್ ಬೀಳ್ತಿದ್ದಿಲ್ಲ ರೀ. ಏಟ್ಯಾಕೆ ಬೀಳಲ್ದ್ಯಾಕೆ ಬಿಸಿ ಬಿಸಿದು ಸೌತೆ ಬೀಜದ ಹುಗ್ಗಿ ಹಪ್ಪಳ ಕರ್ಕೊಂಡು ಮಸ್ತ್ ಉಂಡು ಮಕ್ಕೋತಿದ್ದ. ಖರೆ ಅಂಥ ಸುಖದ ಜಿಂದಗಿ ನಮ್ಮ ಹಣೆಬರಹದಾಗಿಲ್ಲಲ್ಲ. ಎಲ್ಲರಪ್ಲೆ ನಸೀಬ್ ಬರ್ಕೊಂಡು ಬಂದಿಲ್ಲ. ಆ ಸೆಟ್ಗಿ ಕೈ ಮ್ಯಾಗ ಮಣ್ಣು ಬೀಳಲಿ, ಇಂಥದ್ದು ಬರ್ದಿಕ್ಯದ. ಮನ್ಯಾಗ ಭೀ ನಾವೇ ಸಾಯ್ಬೇಕು, ಹೊರಗೆ ಭೀ ನಾವೇ ಸಾಯ್ಬೇಕು. ಈ ನೌಕ್ರಿಲಿಂದ ಖಾನ್ದಾನ್ದಾಗ ಇಜ್ಜತ್ ಸಿಗೋದು ಹೆಂಗಾರ ಇರಲಿ, ಜೀವಕ್ಕೇನು ಥೋಡೆ ಹರ್ರತ್ ಆಯ್ತದ. ನೌಕರಿ ಮಾಡೋ ಹೆಣ್ಮಕ್ಳಿಗೆ ಗೊತ್ತದ ಅದ್ರ ತಕ್ಲೀಫ್ ಏನದ ಅಂಬದು. ಒಂದು ಮುಂಜಾನೆ ಎದ್ದು ಮನೆಗಿಂದೆಲ್ಲ ದಂಧೆ ಮಾಡಿ ಮುಗಿಸಿ ಹೊಟ್ಟೆ ಖಬ್ರ್ ಇಲ್ದಪ್ಲೆ ಡ್ಯೂಟಿಗೆ ಓಡಬೇಕು. ಯವ್ವಾ, ಆಟೋ ಬಿಡ್ತೋ ಏನೋ, ದೇವ್ರ ಪುಣ್ಯಲಿಂದ ಆಟೋ ಬಿಡಬಾರ್ದು ಅಂತ ಅನ್ಕೋತ ಟೆನ್ಷನ್ ಅಂದ್ರೆ ಟೆನ್ಷನ್ ಮಾಡ್ಕೋತ ಹೋಯ್ತೇವೆ. ನಮಗೆ ಅರ್ಜೆಂಟ್ ಇದ್ದಾಗ ಒಂದು ಒಂದು ಆಟೋ ಸಿಗಲ್ರಿ. ನಮಗೆ ಎಲ್ಲಿ ಭೀ ಹೋಗೋದಿರಬಾರ್ದು. ಅವಾಗ ಏಸು ಆಟೋ ಅಂತೀರಿ, ಒಂದು 100 ಆಟೋಗಳು ಬರ್ತಿರೇನು ಬರ್ತಿರೇನು ಅಂತ ಕೇಳೇ ಕೇಳ್ತಾವೆ. ಮನ್ಯಾಗ ಹರ್ರತ್ ಅಂದ್ರೆ ಹರ್ರತ್ ಮಾಡಿಕೊಂಡು ಆಟೋ ಸ್ಟ್ಯಾಂಡಿಗೆ ಬಂದು ಆಟೋದಾಗ ಕುಂತ್ರೆ ಅವೇನು ಟೈಮಿಗೆ ಬಿಡ್ತಾವಂತೀರಿ? ಹ್ಞೂ ಹ್ಞೂ, ಖತೈ ಬಿಡಲ್ಲ. ಆಟೋದಾಗ ಕುಂತ ಮ್ಯಾಗ ಒಂದು ಗಂಟೆ ಮಾಡ್ತಾವೆ. ನಾವು ಟೈಮ್ ಆಗ್ಯದ ಅಂಥೇಳಿ, ಏ ತಮ್ಮ ನಡಿ ನಾವು ಬಿಟ್ಟ, ಜರ ಟೈಮ್ ಆಗ್ಯದ ನಡಿಯಪ್ಪ, ನಡಿ ಅಣ್ಣ, ನಡಿ ಕಾಕ, ನಡಿ ಬಾಬಾ ಅಂತ ಅಜಿಜಿ ಅಜಿಜಿ ಆಗಿ ಕೇಳಬೇಕು. ನಾವು ರಿಕ್ವೆಸ್ಟ್ ಮಾಡ್ಕೊಂಡಂಗೆಲ್ಲ ಅವ್ರ ತಲೆ ಮೇಲೆ ನಾಲ್ಕು ಕೊಡು ಬರ್ತಾವೆ. ಪುಕ್ಸಟ್ಟೆ ಬೈದಪ್ಲೆನೆ ಧಿಮಾಕಿಲ್ ನಿಗುರ್ಕೊತ, ಮನೆಗಿಂದ ಜಲ್ದಿ ಬರ್ಬೇಕು ರೀ ಮೇಡಮ್, ಇಲ್ಲಿ ಬಂದು ಗಡ್ಬಡಿ ಮಾಡಿದ್ರೆ ಹೆಂಗೆ? ಇದಕ್ಕಿಂತ ಪೆಹ್ಲೆ ಎರಡು ಆಟೋ ಹೋದವು, ನಿಮ್ಗೊಬ್ರಿಗೆ ಬೈದ್ರೆ ಹೆಂಗೆ ರೀ ಅಂತ ಮಾರಿ ಮೂಗು ನಿಗರ್ಸ್ ಅಂತಾರೆ.
ನಮ್ದು ಅಗತ್ಯ ಇರ್ತದಲ್ಲ, ಅದಕ್ಕೆ ಅಯ್ಯ ನಾಲ್ಕು ಮಂದಿ ಹರಲ್ಲ ತಮ್ಮ, ನಡಿ, ಜರ ಲೇಟ್ ಆಗ್ಯದ ಬಿಟ, ತಡ ಆದ್ರೆ ಬೈಸ್ಕೋಬೇಕಾಯ್ತದ, ನಡಿ ಬಿಟ ನಡಿ ಅಂತ ಮತ್ತೆ ರಮಿಸ್ಬೇಕು. ಆವಾಗಾರ ಅವ್ರ ಕೋಡು ಮತ್ತಿಟ್ಟು ಉದ್ದಕ್ಕಾಗಿ ಮ್ಯಾಕಂದ್ರೆ ಮ್ಯಾಕೆ ಹೋಯ್ತಾವೆ. ಅರೆ ನಾಲ್ಕು ಮಂದಿಗೆ ಒಯ್ದ್ರೆ ನಮಗೆ ಎಣ್ಣೆಗೆ ಭೀ ರೊಕ್ಕ ಆಗಲ್ಲ, ಎಣ್ಣೆಗೆ ರೊಕ್ಕ ಭೀ ಆಗಲ್ಲ ರೀ ಮೇಡಮ್. ನಿಮಗೆ ಅರ್ಜೆಂಟ್ ಇದ್ರೆ 6 ಸೀಟಿಂದ ರೊಕ್ಕ ಕೊಡಿರಿ ಒಯ್ತೆ, ಇಲ್ಲ ಸಪ್ರೇಟ್ ಆಟೋ ಕಟ್ಕೊಂಡು ಹೋಗ್ರಿ ಅಂತಾರೆ. ಅವಾಗೆಲ್ಲ ಏಟು ಸಿಟ್ಟು ಬಂದ್ರೆ ಭೀ ಸುಮ್ಮನೆ ಕುಂದ್ರಬೇಕಾಯ್ತದ. ಯಾಕಂದ್ರೆ ಇವ್ರಿಗೆ ಬಿಟ್ರೆ ಬ್ಯಾರೆ ಗತಿ ಭೀ ಇರಲ್ಲಲ್ಲ. ಅದಕ್ಕೆ ಬಾಯಿ ಮುಚ್ಕೊಂಡು ಒಳಗೊಳಗೆ ಟೆನ್ಷನ್ ಮಾಡ್ಕೊತ ಕುಂದಿರ್ತೇವೆ. ಇವ್ರಿಗೇನು ಗೊತ್ತಿರ್ತದ ನಮ್ಮ ಮನೆ ತಕ್ಲೀಫ್, ಮನೆಂದು ಜಲ್ದಿ ಬರ್ಬೇಕಂತ. ಬರ್ಲಕ್ಕಾದ್ರೆ ನಾವೇ ಬರ್ತೇವಲ್ಲ, ಇವ್ರ ಕೈಲಿ ಯಾಕೆ ಅನ್ಸ್ಕೋತೇವೆ? ಮನ್ಯಾಗ ಮುಂಜಾನೆ ತುರ್ಸ್ಕೊಲಕ್ಕೆ ಭೀ ಪುರ್ಸೊತ್ತಿರಲ್ಲ, ಓಡ್ ದಂಧೆ ಇರ್ತದೆ. ಒಂದು ಸೆಕೆಂಡ್ ಅಳಗಾಡಲ್ದಪ್ಲೆ ದಂಧೆ ಮಾಡಿದ್ರೆ ಭೀ ಕೀಟ್ ಹೊತ್ತಾಯ್ತದ. ನಸ್ಕಿನಾಗ ಚಾರಕ್ಕೆದ್ದು ಮಕ್ಕೊಂಡೋರಿಗೆ ಎಚ್ಚರಿಕೆ ಆಗ್ಯತ್ಗಿನ ಅಂತ ಹಳ್ಳುಗೆ ಜರಾ ಭೀ ಸಪ್ಪಳ ಆಗಲ್ದಪ್ಲೆ ಒಳಗಿಂದ ಹೊರಗಿಂದೆಲ್ಲ ಹುಡುಗಿ ಒರ್ಸಿ ಹಾಕ್ತೇವೆ. ಮನೆ ಮಂದಿಗೆಲ್ಲ ಅಡ್ಗೆ ಮಾಡಿ ಊಟಕ್ಕೆ ಕೊಟ್ಟು ಅವರೆಲ್ಲರ ಟಿಫನ್ ಕಟ್ಟಿ ನಾವು ಒಂದಿಟ್ಟು ತಿಂದ್ರೆ ತಿಂದ, ಇಲ್ದ್ರೆ ಇಲ್ಲ. ಹಾಗೆ ಗಡ್ಬಡ್ದಾಗ ಟಿಫನ್ ಕಟ್ಕೊಂಡು ಬರೋದ್ರಾಗ ಕೀಯಾಳಿ ಆಯ್ತದ. ಯಾರ್ದವ್ರಿಗೆ ಗೊತ್ತಿರ್ತದೆ, ಇವ ಹೇಳತ್ತನು ಜಲ್ದಿ ಬರ್ಬೇಕಂತ ಜಲ್ದಿ. ಐತ ಆರಾಮ್ 8ಕ್ಕೆದ್ದು ಹೆಂಡತಿ ಮಾಡಿಂದ ಕುತ್ಗಿಗೆ ಬರತನ ತಿಂದು ಬರ್ತಾರೆ, ದಿಮಾಕಿಲ್ ಮಾತು ಹೇಳ್ತಾರೆ ಇಲ್ಲಿ ಅಂತ ಮನ್ಸಿನಾಗೆ ಬೈಕೋತ ಆಟೋ ತುಂಬ ತನಕ ಕುಂದಿರ್ತೇವೆ. ಕುಂತ ಮೇಲಾರ ಏನು ನಿವಾಂತ ಇರ್ತೇವಂತೀರಿ? ಹ್ಞೂ ಹ್ಞೂ, ಜೀವ ಮನೆ ಕಡೆಗೆ ಓಡ್ತದೆ. ಯವ್ವಾ, ಕವಿ ಸರಿಬಿ ಹಿಂಡ್ಯಾಕೆ ಬಂದ್ರೆ ನಡೀತಿತ್ತು, ಪಲ್ಯ ಏಟು ಚಂದ ಆಗಿತ್ತು, ಹೊಟ್ಟೆ ತುಂಬ ಉಂಡ್ರೆ ಬರ್ತಿತ್ತು. ಇಲ್ಲೇನು ಆಟೋ ತುಂಬಿದಿಲ್ಲ ಏನಿಲ್ಲ. ಕದಿಟ್ಟು ಗ್ಯಾಸ್ ಕಟ್ಟಿ ಸುಟ್ಕೊಂಡು ಅವು ನಾಲ್ಕು ಭಾಂಡೆ ತೊಳ್ದು ಹಾಕಿ ಬಂದ್ರೆ ನಡೀತಿತ್ತು ನೋಡು. ಹೊತ್ತು ಮುಣ್ಗತನ ಟೆನ್ಷನ್ ಇರ್ತಿದ್ದಿಲ್ಲ. ಸುಳ್ಳೆ ಗಡ್ಬಡ ಮಾಡಿ ಬಂದೆವ, ಆಟೋ ತುಂಬ್ಲಕ್ಕಿನ್ನ ಎಷ್ಟೊತ್ತಾಯ್ತದೋ ಏನೋ ಅಂತ ಹಳಸ್ಕೊತ ಕುಂದಿರ್ತೇವೆ. ಇವತ್ತು ಭೀ ಬೈಸ್ಕೋಬೇಕಲ್ಲ, ಈ ಆಟೋ ಭೀ ಬಿಡಲ್ಲ ಹೊಂಟತು ಅಂತ ಪಿಚುಕ್ ಪಿಚುಕ್ ಮಾಡ್ಕೊತ ಇಲ್ದೊಂದು ವಿಚಾರ ಮಾಡ್ಲಕ್ಕೆ ಶುರು ಮಾಡ್ತೇವೆ. ಈ ಆಟೋದವ್ರ ಚಿಂತೆ ಭೀ ನಾವೇ ಮಾಡ್ತೇವೆ. ನಮಗಂದ್ರೆ ಸರ್ಕಾರ ನೌಕರಿ ಅದ ಪಾಪ, ಇವ್ರದ್ದು ಭೀ ಹೊಟ್ಟೆ ತುಂಬಬೇಕಲ್ಲ. ಆಟೋ ತುಂಬ ಮಂದಿ ಬಂದರೆ ಎಣ್ಣೆ ಖರ್ಚು ಹೋಗಿ ಥೋಡೆ ರೊಕ್ಕ ಉಳಿತಾವೆ, ಅವ್ರದ್ದು ಭೀ ಸಂಸಾರ ಅದ ಪಾಪ. ಹಿರಿಯರ್ದು ಥೋಡೆ ಥೋಡ್ಯಾರ ಆಸ್ತಿ ಇದ್ರೆ ಈಟ್ ಖಟ್ಪಿಟಿ ಆಗಲ್ದು.
ನಾವು ಭೀ ಯಾರಿಗಾರ ಕೆಲ್ಸದಕ್ಕಿಗೆ ಇಟ್ಕೋತಿದ್ದೆವು. ಏನು ಮಾಡೋದು, ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೆ ನಾಲ್ಕು ದುಡ್ಡು ಉಳಿಸ್ಬೋದು ಅಂತ ಬಡ್ದಾಡ್ತೇವೆ. ಹೀಗೆ ಆ ಆಟೋ ಬಿಡತನ 108 ವಿಚಾರ ಮಾಡ್ಕೋತ ಚಡ್ಪಡಿಸ್ಕೋತ ಕುಂದಿರ್ತೇವೆ. ಈ BP sugar ಈಟ್ ಜಲ್ದಿ ಯಾಕೆ ಬರ್ಲತ್ತವಲತ್ತೀರಿ? ಕಿದಕೆ. ಡ್ಯೂಟಿಗೆ ತಡ ಆದ್ರೆ ಆಫೀಸರ್ ಏನಂತಾರೋ ಅಂತ ಒದ್ದಾಡೋದು. ಸಂಜೆ ಸಂಜೆ ಮುಂದೆ ಮನೆಗೆ ಬರ್ಲಕ್ಕ ತಡ ಆದ್ರೆ ಮಕ್ಕಳು ಬಂದವೋ ಏನೋ, ಮನ್ಯಾಗ ಏನಂತಾರೋ ಏನೋ ಅಂತ ಚಡ್ಪಡಿಸ್ತೇವೆ. ಹೀಗೆ ಒಟ್ಟು ಬಡ್ದಾಡೋದೇ ಜಿಂದಗಿ ಆಗಿ ಕುಂತದ. ನಿವಾಂತ ಉಂಬದಿಲ್ಲ, ತಿಂಬದಿಲ್ಲ, ಕುಂತು ಖುಷಿಲಿ ನಾಲ್ಕು ಮಾತಾಡೋದಿಲ್ಲ, ನಗೋದಿಲ್ಲ, ಹಬ್ಬ ಹುಣ್ಣಿ ಕಾರುಣ್ ಕಟ್ಟಣ್ ಯಾವ್ದು ಭೀ ಇಲ್ಲ. ನೆಂಟ್ರು ನೆಲರ ವಾಳೆ ಹಾಕಿದ ಲೆಕ್ಕನೇ ಆಗ್ಯದ ಅಂತ ತಿಳ್ಕೊರಿ ನೀವು. ಹೀಗೆ ಡ್ಯೂಟಿ ಡ್ಯೂಟಿ ಅನ್ಕೋತ ಓಡೋದೇ ಓಡೋದು, ಓಡೋದೇ ಓಡೋದು. ಇದು ಒಂದಿಂದ ಮಾತಿಲ್ಲ ರೀ, ಬಾರ ಹಮೇಶ ಈಟೆ. ಈ ಗಂಡ ಮತ್ತು ನೌಕರಿ ಎಡ್ಡು ಅಣ್ತಮ್ಮರು ಇದ್ದಪ್ಲೆ ರೀ. ಸಿಗಾತನ ಒಂದು, ಸಿಕ್ಕ ಮ್ಯಾಲ ಒಂದು. ಸುರು ಸುರು ಮದ್ವೆ ಆದಾಗ ಏಟು ಖುಷಿ, ಏನು ಸುದ್ದಿ. ಅವ್ವ ಅಪ್ಪನ ಮನೆಗಿಂತ ಗಂಡನ ಮನ್ಯಾಗ ತೋಲ್ ಸುಖದಾಗಿರ್ತದೆ ಅಂದ್ಕೊಂಡು ಬರ್ತೇವೆ. ಒಂದು ಥೋಡೆ ದಿನದಾಗೆ ತಿಳಿತು ಗಂಡನ ಸುಖ. ಅದರಪ್ಲೆನೇ ಈ ನೌಕರಿ ಸುಖ ಅಂತ ತಿಳ್ಕೊರಿ. ನಮಗೊಂದು ನೌಕರಿ ಸಿಕ್ಕರೆ ತೋಲ್ ಆರಾಮ ಇರ್ತದೆ ಅನ್ಕೋತೇವೆ. ನೌಕರಿ ಸಿಕ್ಕ ಮೇಲೆ ಕೆಮ್ಮಿನ ಸಂಗಟ ದಮ್ ಭೀ ಫ್ರೀ ಬಂದಪ್ಲೆ ಆಯ್ತದ. ಇರಲಿ, ಥೋಡೆ ಜೀವಕ್ಕೆ ಹರ್ರತ್ ಆದ್ರೆ ಭೀ ಆಗಲಿ, ನೌಕರ್ದಾರ ಹೆಣ್ಮಕ್ಳು ಅಂತ ಕಿಮ್ಮತ್ತು ಸಿಗ್ತದೆ. ಗಂಡ ನಿಗುರ್ಕೊಂಡು ಹೋದ್ರೆ ಭೀ ನಮ್ಮದು ನಾವು ಬದುಕ್ತೇವೆ ಎಂಬ ಹಿಮ್ಮತ್ತು ಇರ್ತದೆ. ಮತ್ತು ಪಾರುಗಳಿಗೆ ಚಂದ ಓದ್ಸೋದಾಯ್ತದ, ಚಂದನ ಅರ್ವಿ ಅಂಚಟಿ ಉಡೋದಾಯ್ತದ. ಮನೆ ಮಳೆ ಬೆಳೆ ಬ್ಯಾನಿ ಬ್ಯಾಸರ್ಕಿ ಏನು ಬಂದ್ರೆ ಭೀ ಪಗಾರ ಗಟ್ಟಿರ್ತದೆ, ಯಾಳೆ ಆಪತ್ತಿಗೆ ಲೋನ್ ಸಿಗ್ತದೆ. ಅದಕ್ಕೆ ನೌಕರಿ ಎಂಬುದು ಇರಬೇಕು. ಥೋಡೆ ಹೈರಾಣ ಅದು ಆಯ್ತದ ಓಟೆ ಅಂತ ಮತ್ತೆ ನಮಗೆ ನಾವೇ ಸಮಾಧಾನ ಮಾಡ್ಕೋತೇವೆ. ಬಾಕಿ ಟೈಮಿಗೆ ಹೆಂಗಾರ ಮಾಡ್ತೇವೆ ಖರೆ, ಹಿಂಗೆ ಚಿಟಿ ಚಿಟಿ ಮಳೆ ಹಿಡೀತಂದರೆ ಸಾಕು ಸಾಕಾಯ್ತದೆ. ಚಳ್ಯಾಗ ಕೈಕಾಲು ಜುಮ್ ಹಿಡಿದು ಬೆಚ್ಚಗೆ ಮುಚ್ಕೊಂಡು ಮಕ್ಕೋಬೇಕು ಅನ್ನಿಸ್ತಿರ್ತದೆ. ಅಂಥ ಟೈಮಿನಾಗ ಮನೆ ಮಂದಿ ಒಂದು ಥೋಡೆ ಭಜೆ ಹಾಕಿಕೊಡು, ಶೇಂಗಾ ಹುರಿದು ಕೊಡು, ಜರ ಶುಂಠಿ ಹಾಕಿ ಚಹಾ ಮಾಡು, ಶಾವ್ಗೆ ಸುಸ್ಲ ಮಾಡು, ಅಯ್ ಒಂದಾ ಎರಡ ಸಾಕು ಸಾಕಾಯ್ತದ. ಎರಡೆರಡು ಸಲ ಚಹಾ ಕಾಸ್ಬೇಕು, ತೊಳೆದಿಡ್ಬೇಕು. ಅವ್ರೆಲ್ಲೆಲ್ಲಿ ಕುಂತಾರ ಅಲ್ಲೆಲ್ಲ ಒಯ್ದು ಕೊಡ್ಬೇಕು. ನನಗೊಬ್ಬಾಕಿಗೆ ಬಿಟ್ಟು ಉಳ್ದವ್ರಿಗೆ ಎಲ್ಲರಿಗೆ ಚಳಿ ಆಯ್ತಾವೆ, ನನಗೇ ಆಗಲ್ಲ.
ನನಗೆ ಜೀವ ಅದನಾ ಇಲ್ಲ ಅಂತ ಒಮ್ಮೊಮ್ಮೆ ಕನ್ಫ್ಯೂಸ್ ಆಯ್ತದ. ಓಡ್ಯಾಡಿ ದಂಧೆ ಮಾಡೋದ್ರಾಗ ಈ ಚಳಿ ಭೀ ನನಗೆ ಬಿಟ್ಟು ಅವ್ರ ಬಲ್ಲೇ ಹೋಗಿ ಕುಂದಿರ್ತಿರ್ಬೇಕು. ಒಮ್ಮೊಮ್ಮೆ ಈಟ್ ಸಿಟ್ಟು ಬರ್ತದ, ಅತ್ತಿ ಏನಾರ ಕೇಳಿದ್ರೆ ಎದ್ದು ತಕೋರಿ ಅಂತ ಅನ್ಬೇಕಂತ ಅನಿಸ್ತದೆ. ಖರೆ ಸುಮ್ಮನೆ ಇರ್ತ. ಯಾಕಂದ್ರೆ ಜವಾನಿದಾಗ ಆಕಿ ಭೀ ಹಿಂಗೆ ಮಾಡಿರ್ಬೇಕು ಪಾಪ ಅಂಥೇಳಿ ಎಲ್ಲ ತಾಳ್ಕೊಂಡು ನಡೀತಾ. ಮಕ್ಳದ್ದು ಏನು ಹೇಳೋದಂತೀರಿ, ಅವ್ರಿಗಾರ ಓದೋದೇ ಇರ್ತದೆ. ನಮ್ಮಪ್ಲೆ ಮನೆ ದಂಧೆ ಮಾಡಿ ಮಟ್ಟಿ ಓದಿದ್ರೆ ಪರ್ಸೆಂಟೇಜ್ ಕಮ್ಮಿ ಬಂದು ಡಾಕ್ಟ್ರ್ ಇಂಜಿನಿಯರ್ ಆಗೋದೈತದ. ಡಾಕ್ಟ್ರ್ ಇಂಜಿನಿಯರ್ ಯಾಕೆ, ಎಲ್ಲದ್ರಾಗ ದುನಿಯಾದ ಕಾಂಪಿಟೇಷನ್ ನಡ್ದದ. ಹೀಗಾಗಿ ಎಲ್ಲ ಮೈಮೇಲೆ ಹಾಕ್ಕೊಂಡು ಓಟೂ ದಂಧೆ ಒಬ್ಬರೇ ಮಾಡಿ ಡ್ಯೂಟಿಗೆ ಬರ್ತೇವೆ. ಇವ್ರು ಇಲ್ದ್ರೆ ಜಲ್ದಿ ಬರ್ಬೇಕು ರೀ ಅಂತ ನಮಗೆ ಪಾಠ ಹೇಳ್ತಾರೆ. ಸಿಟ್ಟು ಬರ್ತದೆ ಖರೆ, ಏನು ಮಾಡ್ತೀರಿ, ನಾವೇ ಚೂಸ್ ಮಾಡಿನ ಜಿಂದಗಿ ಅದ ಇದು. ಹ್ಯಾಂಗಿದ್ರು ಭೀ ತಾಳ್ಕೊಬೇಕಾಯ್ತದ. ಅದಕ್ಕೆ ಮುಂದೆ ನೋಡಿ ಓಡೋದೇ ಓಡೋದು, ಓಡೋದೇ ಓಡೋದು. ಜಿಂದಗಿ ಭರ್ ಓಡಿ ಓಡಿ 60 ವರ್ಷ ಆದ್ಮೇಲೆ ಹಿಂದಕ್ಕೆ ತಿರುಗಿ ನೋಡಿದ್ರೆ ಈಟ್ ಯಾಕೆ ಓಡಿದೆವು ಅಂತ ಅನ್ನಿಸ್ತದೋ ಏನೋ.
ನಮ್ಮ ಭಾಷೆ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರೊಂದಿಗೆ ಹಂಚಿಕೊಳ್ಳಿ.